Senior consultant physician, Department of Internal Medicine, Medicover Hospital ಮಾತಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನೀವೆಲ್ಲರಿಗೂ ಗೊತ್ತಿದ್ದಂಗೆ ಆ, ಮೊಟ್ಟೆ ಬಗ್ಗೆ ಬಹಳಷ್ಟು ಕಾಂಟ್ರವರ್ಸಿ ನಡೀತಾ ಇದೆ. ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ, ನನ್ನ ಅಭಿಪ್ರಾಯದ ಪ್ರಕಾರ ಬಹಳಷ್ಟು ಇದು ತಪ್ಪು ಮಾಹಿತಿ ಜನಗಳಿಗೆ ಆ, ತಲುಪಿದೆ. ಆ್ಯಕ್ಚುಲಿ ಇದು ಶುರುವಾಗಿದ್ದು ಯಾವಾಗ ಅಂತ ಹೇಳಿದರೆ, ರೀಸೆಂಟಾಗಿ ತಮಿಳ್ನಾಡಲ್ಲಿ ಒಂದು ಭಾಗದಲ್ಲಿ ಒಂದು routine F S S A I ಅವರು ಒಂದು ರೆಗ್ಯುಲರ್ ಆಗಿ ಟೆಸ್ಟ್ ಮಾಡ್ತಾ ಇರ್ತಾರೆ, ಫುಡ್ ಆ್ಯಂಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಅವರು. ಅದರಲ್ಲಿ ಒಂದು ಜಾಗದಲ್ಲಿ ಒಂದು ಸೆಟ್ ಆಫ್ ಎಗ್ ಅಲ್ಲಿ ಒಂದು ಕಂಟ್ಯಾಮಿನೇಟೆಡ್ ಪ್ರಾಡಕ್ಟ್ಸ್, ಅದರಲ್ಲಿ ಒಂದು ನೈಟ್ರೋಫ್ಯೂರಂಟೈನ್ ಅನ್ನೋದು ಒಂದು ಕಾಂಪೌಂಡು. ಆ ಕಾಂಪೌಂಡು ಕ್ಯಾನ್ಸರ್ ಕ್ರಿಯೇಟ್ ಮಾಡುವಂಥ ಒಂದು ಕಾಂಪೌಂಡ್. ಆ ಕಾಂಪೌಂಡು ಆ ಬ್ಯಾಚ್ ಆಫ್ ಎಗ್ಸ್ ಅಲ್ಲಿ ಮಾತ್ರ ಕಂಡುಹಿಡಿದ್ರು. ಅದನ್ನ ಅವರು ಒಂದು ಸೆನ್ಸಿಟೈಸ್ ಮಾಡೋದಕ್ಕೆ ಅವರು ಒಂದು ಪ್ರಿಕಾಷನರಿ ಮೆಷರ್ ಆಗಿ ಎಲ್ರಿಗೆ ಒಂದು ಸಲಹೆ ನೀಡ್ಬಿಟ್ಟು, ಈ ಎಗ್ಸ್ನ ಪರಿಶೀಲನೆ ಮಾಡಬೇಕು, ಈ ಥರ ಕಾಂಪೌಂಡ್ಸು ಕಂಡುಹಿಡಿದಿದ್ದೀವಿ, ಅದನ್ನು ಎಷ್ಟು ಮಟ್ಟಿಗೆ ರುಟೀನ್ ಆಗಿ ಆ, ಎಲ್ಲ ಎಗ್ಸಲ್ಲಿ ಏನಾದ್ರು ಮೊಟ್ಟೆಗಳಲ್ಲಿ ಇದೆಯೋ ಇಲ್ಲೋ ಅನ್ನೋದನ್ನು ಪರಿಶೀಲನೆ ಮಾಡೋದಕ್ಕೋಸ್ಕರ ಒಂದು ಮಾಹಿತಿಯನ್ನು ತಲುಪಿದ್ರು. ಈಗ ಸದ್ಯಕ್ಕೆ ಏನಾಗಿದೆ, ಸೈನ್ಸ್ಗಿಂತ ಫಿಕ್ಷನ್ ಬಹಳ ಬೇಗ ಸ್ಪ್ರೆಡ್ ಆಗುತ್ತೆ. ಅದನ್ನ ಏನು ಮಾಡಿದ್ರು ಜನ, ಮಾಹಿತಿ ಆ, ಮಾಧ್ಯಮದವರು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸು ಆ ಒಂದು ಆ, ಸುದ್ದಿನ ತಪ್ಪು ನರೇಷನ್ ಕೊಡೋಕೆ ಶುರು ಮಾಡಿದ್ರು. Eggs is a main source of protein for most of us. ಅದು cheapest source of protein. It is a complete nutrition ನಮ್ಮ ಮಾ- ಮಾಮೂಲಿಯಾಗಿ ನಮ್ಮೆಲ್ಲರಿಗೂ ಆ, ಸಿಗುವಂಥದ್ದು. ಸೊ ಹಾಗಾಗಿ ಆ, ಈ ಮಾಹಿತಿ ನಮಗೇನು ಸಿಕ್ಕಿದೆಯೋ ಅದು ತಪ್ಪು, ಬಹಳಷ್ಟು ತಪ್ಪು. ಸೊ ಅದನ್ನು ನಾವು ಆ, ತಪ್ಪು ಈ ಈ ತಪ್ಪು ನರೇಷನ್ನ ಇಲ್ಲಿಗೆ ನಿಲ್ಲಿಸಬೇಕು. ಪ್ರಿಕಾಷನ್ ಏನು ಮಾಡಬೇಕು? ಮಾಮೂಲಾಗಿ ಜನಗಳು ಯಾವುದೇ ವಸ್ತುನ ಮಿತಿಯಲ್ಲಿ ತಗೊಂಡ್ರೆ ಅದು ಅಮೃತ. ಮಿತಿ ಮೀರಿ ಏನಾದರೂ ತಗೊಂಡ್ರೆ ಅದು ವಿಷ. ಅದೇ ಥರ ಈ ಬಹಳಷ್ಟು ಜನ ಮೊಟ್ಟೆನ ಅರ್ಧ ಡಜನ್, ಒಂದು ಡಜನ್ ಒಂದೇ ಸತಿ ತಿನ್ನೋರು ಇರ್ತಾರೆ. ಅಂಥವ್ರು ಏನಾಗುತ್ತೆ, ಅವರು ಮೀಟ್ ಮೀಟ್ ಪ್ರಾಡಕ್ಟ್ಸು ಜಾಸ್ತಿ ತಿಂತಾರೆ, ಅದ್ರ ಜೊತೆಗೆ ಆಲ್ಕೋಹಾಲ್ ಅವನ್ನು ಜಾಸ್ತಿ ಉಪಯೋಗಿಸ್ತಾರೆ. ಹಾಗಾಗಿ ಒಂದೇ ಒಂದು ವಸ್ತುವಿಂದ ಇದು ಕ್ಯಾನ್ಸರ್ ಬರುತ್ತೆ ಅನ್ನೋದನ್ನ ಹೇಳೋದಕ್ಕೆ ಬಹಳ ತಪ್ಪದು. ಸೊ ಜನಗಳಿಗೆ ಮಾಮೂಲಿಯಾಗಿ ನಮ್ಮ ಸೈನ್ಸ್ ಮೆಡಿಕಲ್ ಬ್ಯಾಕ್ಗ್ರೌಂಡಿಂದ ನಿಮಗೆ ಕೊಡುವಂಥ ಮಾಹಿತಿ ಏನಂತ ಹೇಳಿದ್ರೆ, eggs is a safe protein. ಮೊಟ್ಟೆನ ಮಾಮೂಲಿಯಾಗಿ ಒಂದು ಇಲ್ಲ ಎರಡು ಎಲ್ಲರೂ ಉಪಯೋಗಿಸ್ಬೋದು. ಮೊಟ್ಟೆಯಿಂದ ಕ್ಯಾನ್ಸರ್ ಬರೋದು ಅನ್ನೋದು ಹೇಳೋದು ಬಹಳಷ್ಟು ತಪ್ಪು ಆ, ತಿಳುವಳಿಕೆ. ಇದನ್ನು ನಾವು ಇಲ್ಲೇ ನಿಲ್ಲಿಸಬೇಕು. ಬಹಳಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಇಂಥವ್ರು ಅದನ್ನು ಮಾಹಿತಿ ಇಲ್ದಂಗೆ, ಸೈನ್ಸ್ ನಾಲೆಡ್ಜ್ ಇಲ್ಲದೆ ಇರೋರು ಇದನ್ನು ಬಹಳಷ್ಟು ಬೇಗ ಅದನ್ನು ಹಬ್ಬಿಸ್ತಾ ಇದ್ದಾರೆ. ಸೈನ್ಸ್ಗಿಂತ ಫಿಕ್ಷನ್ ಅನ್ನೋದು ಬೇಗ ಸ್ಪ್ರೆಡ್ ಆಗ್ತಾ ಇದೆ. ಹಂಗಾಗಿ we have to put an end to this, and from Medicover Hospital, we will always give the right kind of a solutions to people uh, to get the right information.